ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ K S and D L Marketing Staff and Workers Association ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. K S and D L Bengaluru ಮಾರುಕಟ್ಟೆ ವಿಭಾಗದಲ್ಲಿ ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಿರಂತರವಾಗಿ ಕೆಲಸ ಮಾಡುತ್ತಿದ್ದಾರೆ. ಈ ಕಾರ್ಮಿಕರನ್ನು ಗುತ್ತಿಗೆ ಕಾರ್ಮಿಕ ಕಾಯ್ದೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕಾಯ್ದೆಗಳನ್ನು ಉಲ್ಲಂಘನೆ ಮಾಡಿ ಕಾರ್ಮಿಕರಿಗೆ ಕಾನೂನಿನ ರೀತಿ ನೀಡಬೇಕಿರುವ ವಾರ್ಷಿಕ ತುಟ್ಟಿ ಭತ್ಯೆ, ವೇತನ ಬೋನಸ್ ಕಾಯ್ದೆ ಪ್ರಕಾರ ಬೋನಸ್ ಹಕ್ಕಿನ ರಜೆಗಳ ಸವಲತ್ತು ಹಾಗೂ ಕಾರ್ಮಿಕರಿಗೆ ಅರ್ಹ ಸವಲತ್ತುಗಳನ್ನು ನೀಡುತ್ತಿಲ್ಲ ಎಂದು ಅಧ್ಯಕ್ಷರಾದ ಜಿಆರ್ ಶಿವಶಂಕರ್ ಅವರು Udaya Suddhiಯೊಂದಿಗೆ ಮಾತನಾಡಿದರು.
ನನ್ನ ಹೆಸರು ಜಿ ಆರ್ ಶಿವಶಂಕರ್ ಅಂತ. ನಾನು K S D L employees union ಇದು ಮಾರ್ಕೆಟಿಂಗ್ ವರ್ಕರ್ಸ್ನ ಸ್ಟಾಫ್ ವರ್ಕರ್ಸ್ ಯೂನಿಯನ್ ಅಧ್ಯಕ್ಷನಾಗಿದ್ದೇನೆ. ಸರ್, ಇವತ್ತಿನ ಪತ್ರಿಕಾಗೋಷ್ಠಿನಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಕ್ಕದ್ದೇನು ಅಂತಂದರೆ, ಮೈಸೂರು ಸ್ಯಾಂಡಲ್ ಸೋಪ್ನ ಮಾರ್ಕೆಟ್ ವಿಭಾಗದಲ್ಲಿ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದಾನು ಅಲ್ಲಿನ ಕಾರ್ಮಿಕರು ನೇರ ಗುತ್ತಿಗೆ ಕಾರ್ಮಿಕರ ಹೆಸರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರ್ಮಿಕರಿಗೆ ಕಾನೂನು ಪ್ರಕಾರ ಕೊಡಬೇಕಾಗಿರ್ತಕ್ಕ ಯಾವುದೇ ಸವಲತ್ತನ್ನು ಕೊಟ್ಟಿಲ್ಲ. ಅವರಿಗೆ ಇವತ್ತು ಬೋನಸ್ ಅನ್ನ ಕಳೆದ ಎಂಟು ವರ್ಷಗಳಿಂದ ಬೋನಸ್ ಕೊಟ್ಟಿಲ್ಲ, ಅವರು ಹಕ್ಕಿನ ರಜೆ ಕೊಟ್ಟಿಲ್ಲ, ಇನ್ಕ್ರಿಮೆಂಟ್ ಕೊಟ್ಟಿಲ್ಲ. ಮತ್ತೆ ಅವ್ರಿಗೆ ಯಾವುದೇ ಈಗ ಪರ್ಮನೆಂಟ್ ವರ್ಕರ್ಗೆ ಏನ್ ಕೆಲಸ ಮಾಡ್ತಾನೆ ಅದೇ ಕೆಲಸನ ಕಾಂಟ್ರಾಕ್ಟ್ ಲೇಬರ್ ಮಾಡಿದ್ರೆ ಪರ್ಮನೆಂಟ್ ವರ್ಕರ್ಸ್ಗೆ ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ಸಿಗ್ತದೆ, ಇವನಿಗೆ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಸಿಗ್ತದೆ. ಇತ್ತೀಚಿನ ದಿವಸಗಳಲ್ಲಿ ಸನ್ಮಾನ್ಯ ಆಡಳಿತ ವರ್ಗ ಏನ್ ಮಾಡಿದೆ, ಕಾರ್ಖಾನೆ ಒಳಗಡೆ ಯಾರೋ ಒಬ್ಬರನ್ನ ತಗೊಂಡು ಕಂಪ್ಲೀಟ್ ಅವ್ರಿಗೆ ನವೀನ್ ಅಂತ ಅವ್ರಿಗೆ ತಗೊಂಡು ಅವ್ರಿಗೆ ಅರವತ್ತೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ, ಉಳಿದವ್ರಿಗೆ ಕೇವಲ ಇಪ್ಪತ್ತೈದು ಸಾವಿರ. ಇದು ಯಾಕೆ ಪಕ್ಷಪಾತ? ಸಾರ್ವಜನಿಕ ಉದ್ಯಮಗಳು ಈ ತರ ಪಕ್ಷಪಾತ ಅನ್ನಿಸ್ತದ್ದು ಖಂಡನೀಯವಾದ್ದು. ಇದ್ರ ಬಗ್ಗೆ ಈಗಾಗಲೇ ನಾವು ಸರ್ಕಾರದ ಏನ್ ಮಾನ್ಯ ಅಧ್ಯಕ್ಷರಿಗೆ ನಾನು ನೋಟಿಸನ್ನು ಸಹ ಕೊಟ್ಟಿದ್ದೇನೆ. ನಮ್ಮ ಈ ಬೇಡಿಕೆಗಳನ್ನ ಏನು ಕಾರ್ಮಿಕರು ಸಿಗ್ಬೇಕಾಗಿರ್ತ ಬೋನಸ್ಸು, ಹಕ್ಕಿನ ರಜಾ, ಇನ್ಕ್ರಿಮೆಂಟ್ ಅನ್ನ ಕೊಡದೆ ಹೋಯ್ತು ಅಂತಂದ್ರೆ, ಹದಿನೈದು ದಿವಸದೊಳಗಡೆ ತೀರ್ಮಾನ ಮಾಡದೆ ಹೋದ್ರೆ ನಾವು ಇದ್ರ ಬಗ್ಗೆ ಉಗ್ರವಾದ ಹೋರಾಟನ ಮಾತ್ರ ಅಲ್ಲದೆ ಇವತ್ತು ಕಾರ್ಖಾನೆ ಒಳಗಡೆ ನಡೀತಕ್ಕ ವಿಷಯಗಳನ್ನು ಸಹ ಬಹಿರಂಗಪಡಿಸಬೇಕಾಗ್ತದೆ ದಾಖಲಾತಿಗಳ ಸಮೇತ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.